ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
Mysuru, ಫೆಬ್ರವರಿ ಏಳು. ಮೈಸೂರಿನ ಜಯನಗರದ ಕೆಜಿ ಕೊಪ್ಪಲಿನ ಹೊಸ ನ್ಯಾಯಾಲಯದ ಎದುರಿನಲ್ಲಿರುವ ನೇಗಿಲ ಯೋಗಿ ಮರುಳೇಶ್ವರ ಸೇವಾ ಭವನದಲ್ಲಿ ಅಧಿವಕ್ತ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತ ಮೈಸೂರು ಜಿಲ್ಲಾ ಘಟಕ ಹಾಗೂ ನೇಗಿಲ ಯೋಗಿ ಸಮಾಜ ಸೇವಾ ಟ್ರಸ್ಟ್ ಮೈಸೂರು ಇವರ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿಯ ಪ್ರಯುಕ್ತ ಯುವ ವಕೀಲರ ದಿನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಯಿ ಭಾರತಾಂಬೆ ಮತ್ತು ಸ್ವಾಮಿ ವಿವೇಕಾನಂದರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಯುವ ವಕೀಲರ ದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಅಕ್ಷಯ, ಚಿಂತಕರು ಮತ್ತು ಸಮಾಜ ಸೇವಕರಾದ ಎಸ್ ಬಿ ನಿತ್ಯಾನಂದ, ವಿವೇಕ ವಂಶಿ, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಡಿ ರವಿಕುಮಾರ್, ವಕೀಲರು ಹಾಗೂ ಅಧಿವಕ್ತ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ವಿ ಶಾರದಾ, ರಾಜ್ಯ ಉಪಾಧ್ಯಕ್ಷರು ಮತ್ತು ವಕೀಲರಾದ ಬಿಜೆ ರೋಹಿತ್ ಗೌಡ, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ವಕೀಲರಾದ ಎಂಎಸ್ ಫಣಿಚೇತನ್, ಕಾರ್ಯದರ್ಶಿ ಮತ್ತು ವಕೀಲರಾದ ಎನ್ಎಸ್ ಚೇತನ್ ಕುಮಾರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಜಗತ್ತೇ ನನ್ನದನ್ನುವ ಭಾಷೆಯಲ್ಲಿ ಮಾತ್ರ ಜಗತ್ತು ಒಪ್ಕೊಳ್ತು. ಅತ್ಯಂತ ವಿಜೃಂಭಣೆಯ ಸ್ವಾಗತ ಎಲ್ಲ ಕಡೆ. ಅದಾಗಿ ಎರಡನೇ ದಿವಸಕ್ಕೊಂದು ಅತ್ಯಂತ ಶ್ರೀಮಂತರ ಮನೆಯಲ್ಲಿ ಉಳಿಸಿದರು. ಚಿನ್ನದ ಹಾಸಿಗೆಯ ರೀತಿಯ ಊಟದ ತಟ್ಟೆ, ಚಿನ್ನದಲ್ಲಿ ಬೆಳ್ಳಿಯ ಚಿನ್ನದ ತಟ್ಟೆಯಲ್ಲಿ ಊಟ, ಒಮ್ಮೆ ಹಾಸಿಗೆ ಒಳ್ಳೆಯ ಒಂದು ಅರಮನೆಯ ರೀತಿಯಲ್ಲಿ. ಆಗ ಅವರಿಗೆ ಭಾರತದ ನೆನಪಾಯಿತು. ಅತ್ಯಂತ ಸುಖದಲ್ಲಿದ್ದಾಗ ವಿವೇಕಾನಂದರಿಗೆ ನನ್ನ ಮನೆ, ನನ್ನ ಊರು, ನನ್ನ ಗ್ರಾಮ, ನನ್ನ ದೇಶ, ನನ್ನ ಜನ ಹೇಗೆ ಬದುಕಿದ್ದಾರೆ ಅವರು ಆವಾಗ ಅದು ಬಿಟ್ಟು ಅವ್ರ ಸಾಮಾನ್ಯ ನೆಲದಲ್ಲಿ ಚಾಪೆ ಮೇಲೆ ಮಲಗಿದ್ರು. ಅದಕ್ಕೆ ವಿಶೇಷ ವಿವೇಕಾನಂದ. ಸುಖ ಇದ್ದಾಗ ನನ್ನವರು ನೆನಪಾಗದ, ಕಷ್ಟ ಇದ್ದಾಗ ಮಾತ್ರ ನನ್ನ ಮನೆ, ನನ್ನ ಊರು, ನನ್ನ ಸ್ನೇಹಿತರು ನೆನಪಾಗುವ ಸಮಾಜದ ಮಧ್ಯೆ ಸುಖ ಇದ್ದಾಗ ಬಡವರ, ಕಷ್ಟ ಇದ್ದಾಗ ಜಗತ್ತಿನ ಬಗ್ಗೆ ಯೋಚನೆ ಮಾಡುವುದಿದೆಯಲ್ಲ, ಅದು ವಿವೇಕಾನಂದರ ಸ್ಪೆಷಾಲಿಟಿ. ಅದಕ್ಕೆ ವಿವೇಕಾನಂದರ ಪ್ರತ್ಯೇಕ ಅಂತ. ಸಮಾಜದಲ್ಲಿ ಹೀಗೆ ಇರ್ಬೇಕನ್ನುವುದಂತ ಮಡಿವಂತಿಕೆಯ ಸಮಾಜದಲ್ಲಿ ಯಾರು ಬೇಕಾದ್ರೂ ಸಮಾಜದ ಬಗ್ಗೆ ಯೋಚನೆ ಮಾಡ್ಬೋದು ಅನ್ನುವಂತ ಒಂದು ಸಂಸ್ಕೃತಿಯನ್ನು ಹಾಕಿಕೊಟ್ಟವರು ಅದು ವಿವೇಕಾನಂದರು.
ಎರಡು ಪರಮಾದರ್ಶಗಳು ಯಾವುದು ಅಂತ ಹೇಳಿದ್ರೆ ಸೇವೆ ಮತ್ತು ತ್ಯಾಗ. ಸೇವೆ ಮತ್ತು ತ್ಯಾಗ, ಈ ಎರಡು ಅವಳಿ ಆದರ್ಶಗಳು ಭಾರತದ ರಾಷ್ಟ್ರೀಯ ಆದರ್ಶಗಳು ಅಂತ ಹೇಳ್ತಾರೆ. ಅಂದ್ರೆ ಇಡೀ ದೇಶಕ್ಕೆ ಒಂದು ಆದರ್ಶ ತೋರಿಸಿ ನೀವು ಅಂತ ಹೇಳಿದ್ರೆ ಈ ಅವಳಿ ಆದರ್ಶ, ಟ್ವಿನ್ ಆದರ್ಶಗಳನ್ನು ತೋರಿಸಬಹುದು. ಒಂದು ಸೇವೆ, ಇನ್ನೊಂದು ತ್ಯಾಗ. ಈ ದೇಶದಲ್ಲಿ ಇವತ್ತಿಗೂ ರಾಮನನ್ನ ಪೂಜೆ ಮಾಡೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಹೇಳಿದ್ರೆ, ರಾಮ ರಾಜ ಮತ್ತೊಂದು ಮತ್ತೊಂದು ನೂರೆಂಟಕ್ಕಿಂತ ರಾಮ ಒಬ್ಬ ತ್ಯಾಗಿ ಅಂತ. ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗುವಂತ ಅಪ್ಪ ಹೇಳಿದ ತಕ್ಷಣ ಸಿಂಹಾಸನ, ಕಿರೀಟ ಎಲ್ಲವನ್ನೂ ತ್ಯಜಿಸಿ ಕಾಡಿಗೆ ಹೋಗೋದಕ್ಕೆ ಒಂದು ಸಿದ್ಧನಾಗ್ತಾನೆ. ಸ್ವರ್ಣ ಲಂಕೆಯ ರಾವಣ ಸತ್ತು ಬಿದ್ದು ಇಡೀ ಲಂಕೆ ರಾಮನ ಕೈವಶವಾಗಿದ್ದಾಗಲೂ ಜನನಿ ಜನ್ಮ.
ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ತಾಯಿ ಮತ್ತು ತಾಯಿಗಳ ಸ್ವರ್ಗಕ್ಕಿಂತ ಹಿರಿದು, ನಾನು ನನ್ನ ದೇಶವನ್ನ ಬಿಟ್ಟು ಇಲ್ಲಿ ಇರ್ಲಾರೆ ಅಂತ ಸ್ವರ್ಣ ಲಂಕೆಯನ್ನ ತ್ಯಾಗ ಮಾಡದಂತ ವಿಭೀಷಣನಿಗೆ ಪಟ್ಟ ಕಟ್ಟದಂತ ರಾಮ ತ್ಯಾಗಿ ಅನ್ನೋ ಕಾರಣಕ್ಕೋಸ್ಕರ ಈ ದೇಶದಲ್ಲಿ ಪೂಜಿಸಲ್ಪಡ್ತಾನೆ. ಹರಿಶ್ಚಂದ್ರ ವಿಶ್ವಾಮಿತ್ರನ ಮಾತಿಗೆ ಬೆಲೆ ಕೊಟ್ಟು ತನ್ನ ಇಡೀ ಸಿಂಹಾಸನವನ್ನ ತ್ಯಾಗ ಮಾಡಿ ಕಷ್ಟದ ಕಷ್ಟದ ದಾರಿಯನ್ನ ಸವಿಸಿ, ಕಲ್ಲು ಮುಳ್ಳಿನ ಹಾದಿಯನ್ನು ಸವಿಸಿ, ಹೆಂಡತಿಯನ್ನ ಮಾರಿಕೊಳ್ಳಬೇಕಾದ ಪರಿಸ್ಥಿತಿ ಬಂದಾಗಲೂ, ಪುತ್ರನನ್ನ ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂದಾಗಲೂ, ಧರ್ಮಕ್ಕೋಸ್ಕರ ತನ್ನ ಒಡೆಯನ ಅಣತಿಯನ್ನ ಮೀರಲಾರದೆ ಸ್ಮಶಾನದಲ್ಲಿ ಹೆತ್ತ ಮಗನಿಗೆ ಜಾಗ ಕೊಡಲಾರದಂತ ಕಠೋರಿಯಾದನಲ್ಲ, ಈ ತ್ಯಾಗಿಯ ಮನೋಭಾವಕ್ಕೋಸ್ಕರ ಭಾರತದಲ್ಲಿ ಹರಿಶ್ಚಂದ್ರನಿಗೆ ಇವತ್ತು ಬೆಲೆ ಇದೆ. ಸ್ವತಃ ಗಾಂಧೀಜಿಗೂ ಕೂಡ ಅವರು ಸ್ವತಂತ್ರ ತಂದುಕೊಟ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಮಾಡಿದಂತ ಅನೇಕ ತ್ಯಾಗಗಳು, ತಾನು ಪ್ರಧಾನಿ ಆಗ್ಲಿಲ್ಲ, ಗಾಂಧೀಜಿಯವರ ಬಗ್ಗೆ ಆ ಕಡೆ ಈ ಕಡೆ ಭಿನ್ನಾಭಿಪ್ರಾಯಗಳಿರ್ಬೋದು, ಆದ್ರೆ ಗಾಂಧೀಜಿನ ಈ ದೇಶ ಯಾಕೆ ಒಪ್ಕೊಳ್ಳುತ್ತೆ, ಯಾಕೆ ಪ್ರೀತಿಸುತ್ತೆ ಅನ್ನೋದಕ್ಕೂ ಕಾರಣವೇ ಅವರು ತ್ಯಾಗಿ ಆಗಿದ್ರು ಅಂತ. ನೀವು ಎಲ್ಲಿಂದ ಎಲ್ಲಿಗಾದ್ರೂ ನೋಡಿ, ಈ ದೇಶದಲ್ಲಿ ಭಾರತದ ಮಣ್ಣಿನಲ್ಲಿ ಪೂಜಿಸಲ್ಪಡುವಂತ ವ್ಯಕ್ತಿ ಒಂದು ತ್ಯಾಗಿಯಾಗಿರ್ತಾನೆ ಅಥವಾ ಪರಮ ಸೇವೆಯನ್ನ ಗೈದಿರ್ತಾನೆ. ಈ ಎರಡು ರಾಷ್ಟ್ರೀಯ ಆದರ್ಶಗಳನ್ನ ಭಾರತ ತನ್ನ ಡಿ ಎನ್ ಎ ಒಳಗಡೆ ಸೇರಿಸ್ಕೊಂಡ್ಬಿಟ್ಟಿದೆ. ಯಾರು ಎಷ್ಟು ಬದಲಾವಣೆ ಮಾಡ್ಲಿಕ್ಕೆ ಈ ದೇಶದಲ್ಲಿ ಬಂದ್ರು ಈ ಅವಳಿ ಆದರ್ಶವನ್ನ ಬಿಟ್ಟು ಭಾರತ ಇನ್ನೊಂದು ಆದರ್ಶದೆಡೆಗೆ ತಿರುಗಿ ನೋಡುವಂತ ಅವಕಾಶ ಇಲ್ಲ. ಆದರೆ ದುರದೃಷ್ಟವಶಾತ್ ಇವತ್ತಿನ ಪಾಶ್ಚಿಮಾತ್ಯದ ಪಾಶ್ಚಿಮಾತ್ಯ ದೇಶಗಳ ಅನೇಕ ಪ್ರಭಾವಗಳು, ಕಮರ್ಷಿಯಲ್ ಆಗ್ತಿರ್ತಕ್ಕಂಥ ದಿನನಿತ್ಯದ ಪ್ರಪಂಚ, ಭಾವನೆಗಳಿಗಿಂತ ಬುದ್ಧಿಗೆ ಜಾಸ್ತಿ ಬೆಲೆ ಕೊಡ್ತಿರ್ತಕ್ಕಂಥ, ಮನಸ್ಸಿಗಿಂತ ಹಣಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಿರ್ತಕ್ಕಂಥ ಇವತ್ತಿನ ಸಮಾಜದಲ್ಲಿ ವಿವೇಕಾನಂದರ ಈ ಸೇವೆ ಮತ್ತು ತ್ಯಾಗ ಅನ್ನುವಂಥ ಆದರ್ಶಗಳು ಆದರ್ಶಗಳಾಗಿಯೇ ಉಳಿದು ಅದು ನಮಗಲ್ಲಪ್ಪ, ಅದು ಆದರ್ಶಗಳಾಗಿರೋದಕ್ಕೆ ಲಾಯಕ್ಕು ಅಂತ ನಾವು ನೀವು ನಿರ್ಧಾರ ಮಾಡುವಷ್ಟರ ಮಟ್ಟಿಗೆ ವ್ಯವಸ್ಥೆ ಕುಸಿದಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.